ಅಕ್ಬರ್ ಮುಲ್ಲಾ ಅವ್ರೇನ್ರಿ?
ನಮಸ್ ಹೌದ್ರಿ, ಹೇಳ್ರಿ, ಯಾರ್ ಮಾತಾಡುದು?
ಅವ್ರೇನ್ರಿ? ಸರ್, ನಾ ವಿಜಯ್ ನೈನ್ ಕನ್ನಡ ಇಂದ್ರಿ. ನಿಮ್ದು ನವಲ್ಗುಂದ್ ಬಂದಿದ್ದೀರಿ ಇಲ್ಲಿ ಕಾರ್ಮಿಕ ಇಲಾಖೆ ಆಫೀಸ್ಗೆ.
ಹಾನ್ರಿ, ಹಾ.
ಇವತ್ ಇವತ್ತು ರಜೆ ಇಲ್ಲಲ್ಲ, ಇವ್ರು ರಜೆ ಮಾಡ್ಕೊಂಡಾರಲ್ಲ, ಯಾವ ರೀತಿ ಸರ್ ಇದು?
ಇಲ್ರಿ, ಫೀಲ್ಡ್ ಏನಾರ ಹೋಗಿರ್ಬೇಕ್ರಿ, ಅವ್ರು ಒಬ್ರೇ ಇರ್ತಾರ. ಧರ್ಮನವ್ರ ಕೋರ್ಟ್ ಕೋಆಪರೇಟ್ ಮಾಡ್ರಿಪ್ಪ, ಹಂಗೇನಿಲ್ಲ ಈಗ.
ಇಲ್ಲ, ಬೇಕಂದ್ರೆ ನೀವು ಸುದ್ದಿ ಮಾಡಿ ಕಳಿಸ್ತೇನೆ ನಾನು, ನೋಡ್ರಿ ಬೇಕಂದ್ರೆ.
ಅಲ್ಲ ಅಲ್ಲ, ಸುದ್ದಿ ಮಾಡ್ಬೇಡ್ರಿ, ಸ್ವಲ್ಪ ಕೋಆಪರೇಟ್ ಮಾಡ್ರಿ.
ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರೇ, ನೀವು ಮೊದಲು ನಿಮ್ಮ ಧಾರವಾಡ ಜಿಲ್ಲೆಯ ಕಾರ್ಮಿಕ ಇಲಾಖೆಯ ಹತ್ತಿರ ಗಮನ ಹರಿಸಿ.
ನಮ್ಮ.
ಈಗಾಗಲೇ ಅಳ್ನಾವರ ತಾಲೂಕಿನ ಕಚೇರಿ ನಾಲ್ಕು ತಿಂಗಳಿಂದ ಸಂಪೂರ್ಣ ಬಂದ್ ಆಗಿರುತ್ತದೆ. ಆನಂತರ ಅವರ ಇವರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡಿ. ಧಾರವಾಡದ ಐಬಿ ಹತ್ರ ಸಹಾಯಕ ಕಾರ್ಮಿಕ ಆಯುಕ್ತರಾದ ಸಚಿನ್ ರವರನ್ನು ಭೇಟಿಯಾಗಲು ಹೋದೆವು. ಅವರು ಅಲ್ಲಿಯೂ ಕೂಡ ನಮ್ಮ ಸಂಪರ್ಕಕ್ಕೆ ಸಿಕ್ಕಿರುವುದಿಲ್ಲ. ಮರುದಿನ ಅಂದರೆ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೆ ಸಹಾಯಕ ಕಾರ್ಮಿಕ ಆಯುಕ್ತರಿಗೆ ಕರೆ ಮಾಡಿ ವಿಚಾರಿಸಿದಾಗ ಅವರು ಅಕ್ಬರ್ ಮುಲ್ಲಾ ಅವರನ್ನು ಕಾನ್ಫರೆನ್ಸ್ ಕರೆಯ ಮೂಲಕ ನಮಗೆ ಮಾತನಾಡಿ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮನ್ನು ಕಚೇರಿಯಲ್ಲಿ ಭೇಟಿಯಾಗಲು ತಿಳಿಸುತ್ತೇವೆ ಎಂದು ಹೇಳಿದರು. ಆದರೆ ಇಂದು ಸಹಿತ ಇಬ್ಬರು ಅಧಿಕಾರಿಗಳು ಭೇಟಿಯಾಗದೆ ನಮ್ಮನ್ನು ದಾರಿ ತಪ್ಪಿಸಿದ್ದಾರೆ. ನಾವು ಮಾಡಿದ ಸುದ್ದಿಯ ಬಗ್ಗೆ ಯಾವ ಕ್ರಮ ಕೈಗೊಂಡಿದ್ದಾರೆ ಎಂಬ ಮಾಹಿತಿ ನಮಗೆ ಇದುವರೆಗೂ ನೀಡಲಿಲ್ಲ. ಸಹಾಯಕ ಕಾರ್ಮಿಕ ಆಯುಕ್ತರನ್ನು ಕೂಡ ದಾರಿ ತಪ್ಪಿಸುವಲ್ಲಿ ಅಕ್ಬರ್ ಮುಲ್ಲಾ ರವರು ಯಶಸ್ವಿಯಾಗಿದ್ದಾರೆ ಎಂದು ನಮಗೆ ತಿಳಿದಿರುತ್ತದೆ.